ದೈವ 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 ಇಡೀ ದೈವನ ಬರ್ತೈತಿ ಸತ್ಯಮ್ಮನ ಗುಡಿಗೆ. ಅಲ್ಲೇ ಬರ್ರಿ, ಅಲ್ಲೇ ಮೀಟಿಂಗ್ ಮಾಡೋದು ಅಲ್ಲೇ ಬರ್ರಿ. ನೀವು ಒಬ್ಬೊಬ್ಬರ ಮನೆ ಒಂದೊಂದು ಸಂಘ ಕೂಡ್ಸ್ಕರ್ ಮೀಟಿಂಗ್ ಮಾಡಕ ಹೋಗ್ಬೇಡ್ರಿ.
ಮತ್ ನೀವು ಹೆಣ್ಮಕ್ಳು ಶನಿವಾರ ಆಗ್ಬೇಕ, ಕೂಡ್ಬಾರ್ದು ಹಂಗ.
ಏ ನಿನಗೆ ಕೇಳಬಾರ್ದು ಬಿಡು ಮರ, ಎಷ್ಟ
ನಿಮ್ಗೆಲ್ಲ ಕತ್ತಿ ಗೊತ್ತಿಲ್ಲ.
ಅವ್ರಿಗೆ ನೀವು ಮತ್ತೆ ಫೋನ್ ಮಾಡಿ ಎಲ್ಲ ಊರಿಗೊಂದ ನಿಮ್ಗೊಂದ ಆಗಿಬಿಟ್ಟೈತಿ.
ಇಡೀ ಜಗತ್ತೆಲ್ಲ ಯಾವ ಕಡೆ ನಡದೈತಿ, ನೀವು ಯಾವ ಕಡೆ ನಡತೈತಿ ನೋಡ್ಕೊಂತೀರಿ.
ಪೂರಾ ಗೋಕಾಕೆಲ್ಲ ಬಂದಾಗೈತೆ.
ನಿನ್ನೆ ಪುಣ್ಯಭೂಮಿ ಗುಣೈತಿ ಇದ್ರುವಾಗ ಇದ್ರ ಯಾಪ್ನ್ಯಾಗ ಬಿಟ್ಟನ ವಿಡಿಯೋಗಳು ಒಂಟ ನೋಡ್ರಿ.
30% ಬಡ್ಡಿ ಬೀಳತೈತಿ ಇದು. ನೀವು ಹೆಂಗ್ ವಿಚಾರ ಮಾಡ್ತಿಲ್ಲ ಅಂತ ನಾವು ದುಡ್ಡು ಇದ್ರ ನಾವು ಮಾಡೋದು.
ಸರ್, ಬೈಬ್ಯಾಡ್ರಿ. ಇಲ್ಲಿ ಗಪ್ಪ ಸರ್, ಒಂದ ಸೆಕೆಂಡ್.
22 ರೂಪಾಯಿ 50 ಪೈಸೆ.
ಅಲ್ಲಿ ಮಾತಾಡೋದು.
ಗಪ್ರಿ, ಒಂದ ಸೆಕೆಂಡ್ ತಡ್ಕೋರಿ ನೀವು. ನಾವು ಏನು ಮಾತಾಡೋದು ಬೇಡ ಸರ್, ಒಂದ ನಿಮಿಷ ಆತ. ನಾ ನಿಮ್ಗೆ ಅದಕ್ಕ ನಿನ್ನಿಂದ ನಾ ಏನ್ ಹೇಳ್ತೇನ್ರಿ, ಶಿವ ಸರ್ ಕರ್ಸ್ರಿ ಅಂತ ಹೇಳಿದ್ರಿ ಸರ್. ನೀವು ಏನು ಮಾತಾಡ್ಲೇಬೇಡ್ರಿ. ಸಂಘ ವಾರ್ಸರ್ ಮಾಡ್ತಾನ ಬರ್ರಿ ಸರ, ಮಾತಾಡೋಣ ಇಲ್ಲ ಅನ್ನೋನ್ರಿ. ಶಿವ ಸರ್ ಕರ್ಸಿಬಿಡ್ರಿ ಸರ್, ಮತ್ತೇನಿಲ್ರಿ.
ಕರ್ಸ್ರಿ ಅಂತ ಕರ್ಸ್ರಿ ಕೊಡೋಣ.
ಶಿವ ಸರ್ ಕರ್ಸ್ರಿ.
ಕ್ಲಿಯರ್ ಆಕತ್ ಕರಿಸ್ ಮಾತಾಡ್ಬಿಡ್ರಿ. ಒಳ್ಳೆ ಮೇಡ ಅದ್ರ ಅಡ್ಯಾರ.
ಅಲ್ಲೋ ಬ್ಯಾಂಕ್ ಏನಾದ್ರು ಮಹಾರಾಷ್ಟ್ರ ಬ್ಯಾಂಕ್ ಬಾಕಿ ಪಾಸ್ಬುಕ್
ನೋಡು,
ಬ್ಯಾಂಕ್ ಪಾಸ್ಬುಕ್ ಕೊಡಲ್ಲ, ಬ್ಯಾಂಕ್ ಪಾಸ್ಬುಕ್.
ನಮಗೆ ಇಲ್ಲಿ ಮಟ್ಟ ತುಂಬಿದ್ದು ಸ್ಟೇಟ್ಮೆಂಟ್ ಕೊಡ್ರಿ ಬ್ಯಾಂಕಿಂದ. ಮತ್ತೆ ಇನ್ಶೂರೆನ್ಸ್ ಕಟ್ಟಿದ್ದು, ಬಾಂಡ್ ಕೊಡ್ರಿ, ಮತ್ತೆ ತಿಂಗಳ ಕಟ್ಟಿದ್ದು ಇದು
ಇನ್ಶೂರೆನ್ಸ್ ಬಾಂಡ್ ಕೊಡ್ತಾರ ಅವ್ರ. ಅದ್ರ ಮೇಲೆ ಲೋನ್ ಕೊಡ ಸ್ಯಾಂಕ್ಷನ್ ಮಾಡ್ತಾರ ಅವ್ರ.
ಒಮ್ಮೆ ಕ್ಲಿಯರ್ ಮಾಡಿಬಿಡಿ ಸರ್ ಅದನ್ನ, ಯಾಕಂದ್ರ ನಿಮ್ಗೂ ಸರಿ ಅಲ್ಲ ಪಾಪ ಅದ.
ಸರಿ ಅಲ್ಲ.
ಸರಿ ಅಲ್ಲ.
ಮತ್ತೆ ವಾರ ಕಟ್ಟಕ್ಕಂತೂ
ಈಗ ಅಡ್ಡ ಬಿಡ ಬಂದ ಇಟ್ಬಿಡ್ರಿ ಅದನ್ನ ತುಂಬುದ.
ಇಲ್ಲ ಇಲ್ಲ, ಇಲ್ಲಿ ಬಂದು ಮಾತಾಡ್ಲಿ, ಫೋನಲ್ಲಿ ಏನ್ ಬೇಡ.
ಯಾರು ಮಾತಾ
ಇಲ್ಲೇ ಬಂದು ನಾವು ಯಾರು
ಫೋನಲ್ಲಿ ಇಲ್ಲ.
ನಾವು ಫೋನ್ಯಾಗ ಯಾರೋ ಮಾಡ ಬಂದಂಗಿಲ್ರಿ.
ಮಾತಾಡ್ರಿ.
ಹಲೋ ರೀ ಸರ, ಗುರುವಾರ ದಿನ ಇಲ್ಲಿ ಎಲ್ಲಾರು ಕೊಡ್ತಾರ, ಅವತ್ತು ಬಂದ್ಬಿಡ್ರಿ. ಹೆಚ್ಚಿಗೆ ಮಾತಾಡಕ್ ಹೋಗ್ಬಾರ್ದು ಫೋನ್ಯಾಗ ರೀ. ಗುರುವಾರ ದಿನ ನಿಮ್ದು ಏನ್ ಚಾಲ ಇರ್ತದ ಅಂದ್ ಬರ್ರಿ ಏನ್ತ. ಹ್ಞೂ ರೀ, ನಾವು ಇಲ್ಲಿ ಊರನವ್ರಿ. ಹ್ಞೂ, ಇಲ್ಲಿ ಒಂದಿನ ಬರ್ರಿ ಸರ್, ಇಲ್ಲೇ ಎಲ್ಲ ಡೈರೆಕ್ಟ್ ಮಾತಾಡ, ಫೋನ್ ಯಾವ ಸರಿ ಆಗಲ್ರಿ.
ಬ್ಯಾನ್ ಆಗತ್ತ, ಬ್ಯಾನ್ ಮಾಡತ್ತ.
ಫೋನ್ಯಾಗ ಮಾತಾಡಲ್ಲ ಸರ್ ನಾವು.
ಮಾತಾಡ್ರಿ ಮಾತಾಡ್ರಿ.
ಅವ್ರು ಬಾಂಧವ್ರಿ, ಅವ್ರು ಸುದ್ದಿ ಅಂದ್ರಿ ಈಗ ಸುದ್ದಿ ದಿನ ಫೋನ್ಯಾಗ ಮಾತಾಡಕ್.
ಸರ, ನೀವು ಬಂದಿರಲ್ಲ ಈಗ? ಅಲ್ಲ, ನೀವು ಬಂದಿರಲ್ಲ, ಅವರು ಬರ್ಲಿ, ಅವರು ಬರ್ಲಿ, ಮಾತಾಡೋಣ.
ಸಮಸ್ಯೆ ಏನಿಲ್ಲ. RBI rules ಪ್ರಕಾರ ವಾರ ಕಟ್ಟುವಂಗ ರೂಲ್ಸ್ ಬಂದಾಗೈತಿ.
ಬಂದೈತಿ.
ಈತ ವಾರ ಕಟ್ಟೋ ರೂಲ್ಸ್ ಇಲ್ಲ.
ರೂಲ್ಸ್ ಇಲ್ವಾ?
ಹೌದು, ನೀವು ಮನೆಗೆ ಬಂದು ಉಸುಲು ಮಾಡುವಂಗಿಲ್ಲ.
ಮನೆ ಬಂದು ವಸೂಲಿ ಮಾಡಲ್ಲ ಯಾರು?
ಹೌದು, ಮತ್ತೆ ಮನೆಗೆ ಬಂದ್ರಿ ಈಗ.
ನಾವು ಸಂಘಕ್ಕೆ ಬಂದಿದ್ವಿ.
ಎಲ್ಲಿ ಸಂಘ? ಇದು ಕಟ್ಟಿ ಸಂಘ, ಇದು ಕಟ್ಟಿ ಸಂಘ, ಇದು ಕಟ್ಟಿ ಸಂಘ.
ಸಂಘ ಮೆಂಬರ್ಸ್ ಅಲ್ವಾ?
ಎಲ್ಲ ಇವತ್ತು ಬರೋದಲ್ಲ ನಿಮ್ದು, ಸೋಮವಾರ ಬರ್ಬೇಕು. ಇವತ್ತು ಯಾಕೆ ಬಂದ್ರಿ ನೀವು?
ಇವತ್ತೇ ಬರ್ಬೇಕಾದ್ರೆ ಇವತ್ತೇ ವಾರಸಭೆ.
ಯಾವ್ದು?
ವಾರ ಸಭೆ ಎಲ್ಲಿ ಮಾಡ್ತಾರ ಸರ?
ಎಲ್ಲಿ ಮನೆ?
ಎಲ್ಲಿ ಮಾಡ್ತಾರ? ಯಾವ ರೂಲ್ಸ್ ಐತಿ ನಿಮ್ದ? ಯಾವ ರೂಲ್ಸ್ ಐತಿ? ಯಾವ ರೂಲ್ಸ್ ಐತಿ? ನಮ್ಮ ಡಾಕ್ಯುಮೆಂಟ್ಸ್ ತೋರ್ಸ್ರಿ.
ಯಾಕೆ ರೂಲ್ಸ್ ಇಲ್ಲ?
ಆ ಡಾಕ್ಯುಮೆಂಟ್ಸ್ ತೋರ್ಸ್ರಿ. ನಿಮ್ಮ ಬುಕ್ ಬೇಡ ನನಗ, ನಿಮ್ಮ ಬುಕ್ ಬೇಡ, ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡ್ರಿ.
ಯಾಕೆ ಸ್ಟೇಟ್ಮೆಂಟ್?
ಹೌದು, ನಾವು ಕೊಟ್ಟು ದುಡ್ಡು ಕಟ್ಟಿದೇವಲ್ಲ, ದುಡ್ಡು ಕಟ್ಟಿದೇವಲ್ಲ ನಿಮಗೆ ನಾವು. ನಿಮ್ಮ ಬೇಡ ನಮಗೆ. ನಮಗ್ ನಾವು ಕಟ್ಟಿದ ದುಡ್ಡು ಎಲ್ಲಿ ಹೋಗುತ್ತೆ?
ಇದೆ.
ಎಲ್ಲಿ ಹೋಗುತ್ತೆ ನಾವು ಕಟ್ಟಿದ ದುಡ್ಡು?
ನಾವು ಆನ್ಲೈನ್ ಕಟ್ಟವ್ರಿ ಬಿಲ್, ಆನ್ಲೈನ್ ಕಟ್ಟವ್ರಿ.
ಆನ್ಲೈನ್ ಕಟ್ಟೋರ್ ನಮ್ಮಿಲ್ಲ.
ಅಲ್ಲ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರು ಹೇಳ್ತಾರು, ಇಲ್ಲ ನಾವು ಸಾಲ ಕೊಟ್ಟಲ್ಲ, ಬ್ಯಾಂಕ್ನವ್ರು ಕೊಟ್ಟಿದಾರ ಅಂತ ಹೇಳ್ತಾರೆ. ಬ್ಯಾಂಕ್ನವ್ರು ವಸೂಲಿಗೆ ಬರ್ಲಿ, ನೀವ್ ಯಾಕೆ ಬರ್ತಿದ್ದೀರ ನಮಗಂತಾರ ವಸೂಲಿಗೆ?
ಹಲೋ.
ಯಾರು ಮಾತಾಡಕ್ ಹೋಗ್ಬಿಡ್ರಿ. ಏನ್ ಹೇಳ್ತಾನ ನಿಮಗ?
ಈಚೆ ಕಡೆ ಮನ್ಯಾಗ.
ನಾವಿಲ್ಲೇ ಬಡ್ಕೊಂಡ್ ಸಾಯತ್ತವ, ಒಬ್ಬೊಬ್ರ ಹೋಗಿ ರೊಕ್ಕ ಕಟ್ಟಿ ಬರ್ರಿ ಇಲ್ಲ.
ವಾರಸಭೆ ಐತಿ ಇವತ್ತ. ನಿಮ್ಗೆ ಯಾಕೆ ಮಾತಾಡಕ್ ಬಾಯಿಲ್ಲ? ಏನ್ ನಿಮ್ ಸಂಬಂಧ ನಾವು ಸಾಯೋದಿಲ್ಲ? ಏನ್ ದನಿ ಇಲ್ಲ ನಿಮಗ? ಆ ಮನ್ಯಾಗ ದನಗಳು ಹೆಸ ಕಟ್ಟ ದನಿ ಇರ್ತಾವ ನಿಮಗ?
ಇವತ್ತಲ್ಲ.
ಇಡೀ ಜಗತ್ತೆಲ್ಲ ನೋಡ್ರಿ, ಸಾರಾತ ಮೊದಲ ನಮ್ಮನ್ನ ಇಲ್ಲಿಂದ ಸಂಘ ಹೆಂಗ ಆಗತ್ತ ಅಂತ ಕರ್ಕೊಂಡ ಇದಕ್ಕೆ ಹೋದ್ರು ಉಡುಪಿಗೆ.
ಯಾರ್ರಿ?
ಇಲ್ಲ, ಅಲ್ಲಿ ಸಂಘ ಹೆಂಗ್ ಮಾಡತ್ತಾರ, ಹೆಂಗ್ ಇಂಪ್ರೂವ್ ಆಗತ್ತಾರ ಅಂತ ಹೇಳಿ. ಮತ್ತೆ ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಅಲ್ಲಿ ಹೆಂಗ್
1 ಲಕ್ಷ ಸಂಘ ಬಂದಾಗ್ಯಾವ, ಗೊತ್ತೈತ್ರಿ ಸರ್ ನಿಮ್ಗ? 1 ಲಕ್ಷ ಸಂಘ ಬಂದದಾವ. ಎತ್ರ ಸಂಬಂಧ ಬಂದ ನೋಡ್ರಿ ಅವ್ರ.
ಎಲ್ಲಾರು ಬರ್ಲಿ.
ಆ ನಮ್ಮ ಊರಾಗನು ಕಟ್ಟಕ್ ಆಗಂಗಿಲ್ಲ, ನಮ್ಮ ಊರಿನ ಜನನು ಕಟ್ಟೋದಿಲ್ಲ, ನಮ್ಮ ಮೂರ್ ಜನನು ಕಟ್ಟಂಗಿಲ್ಲ. ನಾವ್ ಒಬ್ಬರ ಇಬ್ರ ಅಲ್ಲ, ನಾವ್ ಮೂರ್ ಜನನೇ ಕಟ್ಟಂಗಿಲ್ಲ.
ವಾರಾಂತಿ ಕಟ್ಟೋ ರೂಲ್ಸ್ ಅಂತೂ ಇಲ್ಲ. ವಾರ ಕಟ್ಟೋಂಗಿಲ್ಲ.
ಹಂಗ ತಿಂಗಳಾರ ಕಟ್ರಿ ನೋಡೋಣ್ರಿ.
ಇಲ್ರಿ, ತಿಂಗಳಾನು ಕಟ್ಟಂಗಿಲ್ರಿ. ನಾವ್ ಕೇಳಿದ ಪ್ರೂಫ್ ಕೊಡ್ರಿ.
ಇಲ್ಲ.
ನಾ ಲೋನ್ ತಗೊಂಡೇವು.
ಹಾ, ನೀವು ಮಾತಾಡೋದು ಕರೆಕ್ಟ್.
RBI ಪ್ರಕಾರ 1 ರೂಪಾಯಿ ಬಡ್ಡಿ ಜಾಸ್ತಿ ಆದ್ರೂ ಅಷ್ಟೇ ಬಡ್ಡಿ.
ಹೇಗಪ್ರೆ, ನೀವು ಮಾತಾಡೋದು ಕರೆಕ್ಟ್. ಲೋನ್ ತೊಗೊಂಡಿದ್ದೀವಿ ನಾವು, ಲೋನ್ ತೊಗೊಂಡಿದ್ದೀವಿ ನಾವು, ಕರೆಕ್ಟ್. ನೀವು ಹೇಳೋದು ಕಟ್ಟೋ ರೀತಿಲೇ ಕಟ್ಕೋಬೇಕು ಇವ್ರು.
ಹಾ ಹಾ
ಇದು ಸೌದೆಗಾರ ಸಾಲ ಹೇಳ್ತೀನಿ ಕೇಳ್ರಿ. ನಿಮ್ಗೆ 1 ಲಕ್ಷ ತೊಗೊಂಡ್ರೆ ಮರನೇ ವಾರನ ಕಟ್ಟಬೇಕು ನಾವು.
ಹೌದ್.
ಒಂದು ತಿಂಗಳಿಗೆ ಇವ್ರು ಲೆಕ್ಕ ಮಾಡೋರ, ವಾರದವ್ರ ಲೆಕ್ಕ ಮಾಡ್ಲಿ. ಅದು ಬಡ್ಡಿ ಅಟ್ಟ.
ಬರ್ತಾರ, ಬರ್ತಾರ ಸರ್, ಬರ್ತಾರ ಬಂದ್ ಹೇಳ್ತಾರ.
ಹಾ, ಬರ್ಲಿ ಸರ್, ಬರ್ಲಿ.
ಹೌದ್ರಿ.
ನಮಗೂ ಗೊತ್ತಿಲ್ಲ ಸರ್, ಬರ್ತಾರ.
ಮತ್ತೆ ಇಲ್ಲಿ ನೋಡ್ರಿ, TRP
ಹಾ,
ಹಾ ಹಾ.
ಖಾತೆ ಪಾಸ್ಬುಕ್, ಅಲ್ಲಿಂದ್ರ ಬಾಂಡ, ನೀವು ಇಷ್ಟು ಮೂರು ಕೊಡ್ರಿ, ನಾವ್ ನಿಮ್ಗೆ ದುಡ್ಡು ಕಟ್ತಾವ್.
ಅದು ಬ್ಯಾಂಕಿನೂ ಬೇಕು,
ಯಾವ್ದೇನು
ನಿಮ್ಮ ಇದ್ರಿಂದ ಬೇಡ.
ಬ್ಯಾಂಕಿನ.
ಬ್ಯಾಂಕಿಂದ ಬೇಕು ನಮ್ಗೆ.
ಬ್ಯಾಂಕ್.
ನಾವು ಯಾವ ಬ್ಯಾಂಕಿಗೆ ಕಟ್ಟತ್ತೇವೆ, ಎಲ್ಲಿಂದ ಸಾಲ ತೆಗೆದೇವು ನಮಗ ಗೊತ್ತಿಲ್ಲ.
ಹೌದು, ಬ್ಯಾಂಕ್ ಇಂದ ಡೀಟೇಲ್ಸ್ ಬೇಕಂತೆ, ಬಾಂಡ್ ಬೇಕಂತೆ ಸರ. ಅದೆಲ್ಲ ಕೇಳ್ತಾ ಇದಾರೆ ಸರ್. ನಾನು ಹೇಳ್ದೆ.
ಅದನ್ನು ಕೊಡಾಕ್ ಬರ್ತೈತಿ, ಕೊಡ್ಸಾಕ್ ಬರ್ತೈತಿ.
ಅದೇ ತಗೊಳ್ರಿ, ಮಾತಾಡ್ರಿ.
ನಾವ್ ಮಾತಾಡಂಗಿಲ್ರಿ, ನೀವು ಮಾತಾಡ್ರಿ.
ಇವ್ರೇ ಮಾತಾಡಲ್ಲ ಅಂತ ಸರ್.
ನಾವ್ ಯಾಕೆ ಮಾತಾಡೋದು?
ಅವ್ರು ಸರ ಬರ್ಲಿ ಬೇಕಾರೆ.
ಅವನ್ನ ನೀವು ಏನು ತೊಗೊಂಬರ್ತಿರಲ್ಲ, ಅವತ್ತ ನಾವು ದುಡ್ಡು ಕಟ್ತಾವ್.
ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಬೇಕು, ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಇಂದ ನಾವು ಶುರು ಮಾಡ್ತೇವೆ.
ಹಾ, ಅದು ನಮ್ಮ ಹೆಸರಲ್ಲೇ ಇರ್ಬೇಕದು.
ಹಾ,
ನಾವು ಕಟ್ಟುವಂತ ದುಡ್ಡ ನಮ್ಮ ಹೆಸರಲ್ಲೇ ಜಮಾ ಆಗ್ತಿರ್ಬೇಕು.
ನಿಮ್ಮ ಹೆಸರೇ ಜಮಾ ಆಗತ್ತಲ್ರಿ, ಬೇರೆ ಹೆಸರು ಜಮಾ ಆಗತ್ತೇನ?
ಎಲ್ಲೈತಿ? ನಮಗೆ ಮೆಸೇಜ್ ಬರ್ತೈತಿ,
ಅದನ್ನ ನಮಗ್ ಕೊಡ್ರಿ.
ಹೆಸರು ಬರಲ್ಲ.
ನಮಗೆ ಮೆಸೇಜ್ ಬರ್ತೈತಿ.
ನಿಮ್ಮ ಲೀಡರ್ ಇದಾರೇನ?
ಅಲ್ಲ, ಯಾರು ಮೆಸೇಜ್ ಬಂದೈತಿ?
ಯಾರಿಗೂ ಬಂದಿಲ್ಲ, ಯಾರಿಗೂ
ಹಾ,
ಯಾರಿಗೆ ಬಂದೈತಿ ಮೆಸೇಜ?
ಬಂದಿಲ್ಲ ಮೆಸೇಜ್, ಯಾರು ಬಂದಿಲ್ಲ, ಲೀಡರ್ ಇದ್ದವ್ರಿಗೂ ಬಂದಿಲ್ಲ.
ಸಂಘದ ಲೀಡರ್ ಇದಾರೇನ?
ನಿಮಗೆ ಬಂದೈತಿ? ಹೆಂಗಸರು ಯಾರಿಗೆ ಮೆಸೇಜ್ ಬಂದೈತಿ ನೀವು ಕಟ್ಟೋದು ರೊಕ್ಕ?
ಯಾರು ಅವ್ರು ಬಾಯಿ ಮುಚ್ಕೊಂಡ್ ಕುಂದ್ ಬಿಡ್ತಾರ ಅವ್ರ, ನಮ್ನ ಕೆಟ್ಟ ಮಾಡ್ಕಸ.
ಎಲ್ಲಿ ಬಂದೈತಿ ಮೆಸೇಜ್ ನಿಮಗೆ ನೀವು ಕಟ್ಟಿದ ರೊಕ್ಕದ?
ಯಾರು ನಿಮ್ಮ ಧರ್ಮ ಸಂಘನ್ಯಾಗ ಯಾರು ಒಬ್ಬೊಬ್ರು ನಿಮ್ಮನ್ನ ಕೇಳಕ್ ಹೋಗ್ತಾರ, ಅವ್ರ ಮೇಲೆ ಹಲ್ಲೆ ಮಾಡೋದು, ಅವ್ರ ಮ್ಯಾಗ ಇದನ್ನ ಮಾಡೋದು ಮಾಡಕ್ ಕಲ್ತ್ಬಿಟ್ರಿ ನೀವು.
ಮಡಿವಾಳ ಅಂತ ಸರ್.
ತೋರಿ, ನನ್ನ ಹೆಸರು ಬರ್ಕೋರಿ. ಏನ್ ಕಂಪ್ಲೇಂಟ್ ಮಾಡೋರ್ದರಿ ಮಾಡ್ರಿ, ಬರ್ಕೋರಿ ಸರ, ನನ್ನ ಹೆಸರು ಬರ್ಕೋರಿ. ಮಡವಳ್ಳಿ ಬಸವರಾಜ್ ಪಾಟೀಲ, ಊರ್ ಬೋಪಣ್ಣಿ, ಸೈಕಲ್ ಗುಣ್ಣಿ ಇಟ್ಟಿ ಬರ್ಕೋರಿ. ಯಾಕ ನನ್ಗ ಟೇಷನ್ ಬರ್ತೈತೆ, ಕಂಪ್ಲೇಂಟ್ ಮಾಡ್ತಾನೆ ಮಾಡ್ಕೋರಿ.
ಎಲ್ಲಿ ನೋಡ್ರಿ ಸರ, ನೀವು ಇದ್ರ ಬದ್ರ ಮಾತಾಡೋದು, ಫೋನ್ಯಾಗ ಮಾತಾಡಂಗಿಲ್ಲ. ಇದ್ರ ಬರ್ರಿ. ಹಾ, ಸಮಾಜ ನೀವೇನ್ ಮಾಡತ್ತೀರ? ಗ್ರಾಮಾಭಿವೃದ್ಧಿ ಮಾಡತ್ತಲ್ಲ ನೀವು. ಗ್ರಾಮ ಹಾಳು ಮಾಡತ್ತೀರಿ ನೀವು.
ಅಲ್ರಿ.
ಗ್ರಾಮನ್ನ ಹಾಳು ಮಾಡತ್ತಿದ್ದೀರಿ ನೀವು.
ಊರಿಗೆ 15 ವರ್ಷ ಆತು.
ಸಂಘ ಅಲ್ಲ.
ಒಂದ್ ಕೃಷಿ ಹೊಂಡ ಮಾಡಿದ್ದೀರಿ.
ಹಂಗಲ್ರಿ, ಗ್ರಾಮ ಅಭಿವೃದ್ಧಿ ಮಾಡ್ಬೇಕಾದ್ರೆ ನೀವು ಕೊಟ್ಟಂತ ಸಾಲಕ್ಕ.